ಚಂದ್ರ ಅಮಾವಾಸ್ಯೆಗೆ ಕ್ಷೀಣಿಸಿ ಹುಣ್ಣಿಮೆಗೆ ವೃದ್ಧಿಸಲು ಕಾರಣ. ಇಂದು ನಾವು ಚಂದ್ರನ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ನೀವು ಎರಡೂ ಭಾಷೆಯಲ್ಲೂ ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಕತೆ ಶುರುವಾಗುವುದು ದಕ್ಷನು ತನ್ನ ಮಕ್ಕಳಾದ ಅಶ್ವಿನಿ, ಭರಣಿ, ರೋಹಿಣಿ, ರೇವತಿ ಹೀಗೆ ತನ್ನ ಮಕ್ಕಳನ್ನು ಚಂದ್ರನಿಗೆ ಮದುವೆ ಮಾಡಿಕೊಡುತ್ತಾನೆ. ಈ ದಕ್ಷನ ಮಕ್ಕಳೇ 27 ನಕ್ಷತ್ರಗಳು. ಆದರೆ ಚಂದ್ರನಿಗೆ 27 ಪತ್ನಿಯರ ಪೈಕಿ ರೋಹಿಣಿಯ ಬಗ್ಗೆ ಅವನಿಗೆ ತುಂಬ ಪ್ರೀತಿ. ರೋಹಿಣಿ ಜೊತೆಗೆ ಹೆಚ್ಚು ಕಾಲವನ್ನು ಕಳೆಯುತ್ತಾನೆ. ಇದರಿಂದ ಕುಪಿತಗೊಂಡ ಅನ್ಯ ಹೆಂಡತಿಯರು ತಮ್ಮ ತಂದೆಯಾದ ದಕ್ಷರಾಜನ ಬಳಿಗೆ ಹೋಗಿ ದೂರನ್ನು ನೀಡುತ್ತಾರೆ. ತಮ್ಮನ್ನು ಚಂದ್ರನು ಕಡೆಗಣಿಸಿದ್ದಾನೆ ಎಂದು ಹೇಳುತ್ತಾರೆ. ಆಗ ದಕ್ಷನು ಚಂದ್ರನನ್ನು ಕರೆದು ಎಲ್ಲ ಪತ್ನಿಯರನ್ನು ಸಮನಾಗಿ ನೋಡಬೇಕು ಎಂದು ಹೇಳುತ್ತಾನೆ. ಆದರೂ ಚಂದ್ರನು ಅವರ ಮಾತನ್ನು ಕಡೆಗಣಿಸುತ್ತಾನೆ. ಇದರಿಂದ ಕುಪಿತಗೊಂಡ ದಕ್ಷನು ಚಂದ್ರನಿಗೆ ಕ್ಷಯವಾಗಲೆಂದು ಶಾಪವನ್ನು ಕೊಡುತ್ತಾನೆ. ಇದರ ಫಲವಾಗಿ ಚಂದ್ರನು ತನ್ನ ಎಲ್ಲ ಕಾಂತಿಯನ್ನು ಕಳೆದುಕೊಳ್ಳುತ್ತಾನೆ ಹಾಗೂ ಕ್ಷೀಣಿಸಲು ಆರಂಭಿಸುತ್ತಾನೆ. ನಂತರ ಅವನು ಶಿವನ ಪವಿತ್ರವಾದ ಪ್ರಭಾಸ ಕ್ಷೇತ್ರಕ್ಕೆ ಹೋಗಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸಿ ಶಿವನನ್ನು ಪ್ರಸನ್ನಗೊಳಿಸಿ ತನ್ನ ತಪ್ಪನ್ನು ಕ್ಷಮಿಸಿ ರಕ್ಷಿಸಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಶಿವನು ಚಂದ್ರನು 15 ದಿವಸಗಳ ಕಾಲ ತನ್ನ ಪ್ರಭೆಯನ್ನು ಕಳೆದುಕೊಂಡು ಕ್ಷೀಣಿಸುತ್ತಾನೆ ಮತ್ತು 15 ದಿನಗಳ ಕಾಲ ವೃದ್ಧಿಯನ್ನು ಹೊಂದುವನು ಎಂದು ಹೇಳುತ್ತಾನೆ. ಇದು ಅನಂತ ಕಾಲದವರೆಗೂ ನಡೆಯುವುದು. ಅದೇ ರೀತಿ ಅಮಾವಾಸ್ಯೆಯಲ್ಲಿ ಚಂದ್ರನು ಕ್ಷೀಣಿಸುತ್ತಾನೆ ಮತ್ತು ಹುಣ್ಣಿಮೆಯಲ್ಲಿ ಚಂದ್ರನು ವೃದ್ಧಿಸುತ್ತಾನೆ ಎಂಬ ನಂಬಿಕೆಯಿದೆ. ಚಂದ್ರನನ್ನು ಶಿವನು ಗುಣಪಡಿಸಿದ ಕಾರಣ ಶಿವನ ಮೂರ್ತಿಯನ್ನು ಸ್ಥಾಪಿಸಿದ ಸ್ಥಳವೇ ಸೋಮನಾಥ, ಪ್ರಥಮ ಜ್ಯೋತಿರ್ಲಿಂಗ. ಅದು ಗುಜರಾತಿನಲ್ಲಿ ಇದೆ. ಈ ತರಹದ ಇನ್ನೂ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.